Hi, welcome back to my YouTube channel Poornima's Kitchen. Ganesha Chaturthi ವಿಶೇಷವಾಗಿ ಮೂರು ಒಂದೇ ಹಿಟ್ಟಿನಲ್ಲಿ ಮೂರು ಥರದ ನೈವೇದ್ಯ ತಿಂಡಿಗಳು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಒತ್ತು ಶೇವಿಗೆ, ಮತ್ತು ಒಂದು modaka, ಒಂದು ಸಿಹಿ ಕಡುಬು. ಗಣೇಶನಿಗೆ ಇಷ್ಟವಾದಂಥ ಮೂರು ಬಗೆಯ ತಿಂಡಿಗಳು ತುಂಬ ಈಸಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ. ನೋಡಿ, ಈ ರೀತಿ ಇರುತ್ತೆ ಸ್ಟಫಿಂಗು. ಅದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಸ್ಟವನ್ನು ಹಚ್ಚಿ ಒಂದು ಪಾತ್ರೆ ಇಡಿ. ಅದಕ್ಕೆ ಒಂದು ಬೌಲ್ ಹಿಟ್ಟಿಗೆ ಒಂದು ಎರಡು ಬೌಲಷ್ಟು ನೀರನ್ನು ಹಾಕಿ ಕುದಿಯೋಕ್ಕೆ ಬಿಡೋಣ. ನಾವು ಯಾವ ಹಿಟ್ಟನ್ನು ಹಿಟ್ಟು ತಗೊಂಡಿರ್ತೀವಿ ಅದೇ ಬೌಲಲ್ಲಿ ಎರಡು ಬೌಲಷ್ಟು ನೀರನ್ನು ಹಾಕಿ, ಒಂದು ಅರ್ಧ ಬೌಲ್ ಎಕ್ಸ್ಟ್ರಾನು ಹಾಕೋಬೋದು, ಏನಾಗಲ್ಲ. ನಂತರ ಒಂದು ಅರ್ಧ ಅರ್ಧ ಸ್ಪೂನಷ್ಟು ತುಪ್ಪ, ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕೋಣ. ನಂತರ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಕದ ಕದ್ರೋಣ. ನಾವು ಡೈರೆಕ್ಟ್ ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಸ್ವಲ್ಪ ಗಂಟಾಗುತ್ತೆ ಅಂತೇಳಿ ಈ ಪ್ರೊಸೀಜರ್ ಮಾಡ್ತೀನಿ. ನೀರು ಕುದ್ದ ನಂತರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ, ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಪೂರ್ತಿ ಇದೊಂದು ಐದರಿಂದ ಹತ್ತು ನಿಮಿಷ ಬೇಯಿಸೋಣ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಮತ್ತು ಸ್ಟೀಮಲ್ಲಿ ಬೇಯಿಸ್ತೀವಲ್ಲ. ನಂತರ ಹಿಟ್ಟನ್ನು ಚೆನ್ನಾಗಿ ಗಂಟಾಗ್ದಂಗೆ ಕದ್ರೋಣ. ನಾವು ಗಂಟಾಗ್ದಂಗೆ ಕದರಬೇಕು ಅಂದರೆ ಈ ಥರ ಬೀಟರಲ್ಲಿ ಮಾಡಿದ್ರೆ ಒಂದು ಸ್ವಲ್ಪನೂ ಗಂಟಾಗಲ್ಲ, ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವನ್ನು ಆಫ್ ಮಾಡಿಬಿಡಿ. ಇಷ್ಟೇ ಬೆಂದರೆ ಸಾಕು. ಮತ್ತು ನಾವು ಸ್ಟೀಮಲ್ಲಿ ಬೇಯಿಸೋದ್ರಿಂದ ಹಿಟ್ಟು ಜಾಸ್ತಿ ಬೇಯೋದೇನು ಬೇಡ. ನೋಡಿ, ಇಷ್ಟೇ ಗಟ್ಟಿ ಇದ್ದರೆ ಸಾಕು, ಉಂಡೆ ಬರೋ ಅಷ್ಟು. ಈ ಅದಕ್ಕೆ ಹಿಟ್ಟನ್ನು ಮಾಡ್ಕೊಳ್ಳೋಣ. ನೋಡಿ, ಇದು ಒಂದೇ ಹಿಟ್ಟಲ್ಲಿ ಮೂರು ಥರ ನಾವು ನೈವೇದ್ಯಕ್ಕೆ ಮಾಡ್ಕೋಬೋದು. ಮೊದಲಿಗೆ ಸ್ವೀಟ್ ಮಾಡೋಣ. ಅದಕ್ಕೆ ಗಸಗಸೆ, ಸ್ವಲ್ಪ ಕಡಲೆ ಪೌಡರು ಮತ್ತು ಬೆಲ್ಲ ಮತ್ತು ತೆಂಗಿನ ತುರಿ, ಎರಡು ಏಲಕ್ಕಿನ ತಗೋಣ. ಸ್ಟವ್ ಮೇಲೆ ಒಂದು ಬಾಣಲಿನ ಇಡಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿ ತೆಂಗಿನ ತುರಿನ ಹಾಕೋಣ. ಒಂದು ಬೌಲ್ ತೆಂಗಿನ ತುರಿಗೆ ಒಂದು ಕಾಲು ಬೌಲ್ ಅರ್ಧ ಬೌಲಷ್ಟು ಬೆಲ್ಲ, ನಿಮ್ಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ. ತೆಂಗಿನ ತುರಿ ಸ್ವಲ್ಪ ತಡ ಹತ್ತೋದು ಜಾಸ್ತಿ. ನಂತರ ಏಲಕ್ಕಿನ ಕುಟ್ ಪುಡಿ ಮಾಡ್ಕೊಂಡಿರೋದನ್ನು ಹಾಕೋಣ. ಮತ್ತು ಕಡಲೆ ಪುಡಿಯನ್ನು ಹಾಕೋಣ. ಒಂದು ಕಾಲು ಬೌಲ್ ಅಷ್ಟಾದರೆ ಸಾಕು. ಮತ್ತು ಗಸಗಸೆ, ಹುರಿದಿರೋ ಗಸಗಸೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಅಂಟು ಪಾಕ ಬಂದರೆ ಸಾಕು, ಇಷ್ಟು ಅಂಟಿದ್ರೆ ಸಾಕು.
ಸ್ಟವನ್ನು ಆಫ್ ಮಾಡಿ ನೋಡಿ, ಹಿಟ್ಟು ಇದಕ್ಕೆ ಮುಚ್ಚಿಟ್ಟಿರ್ತೀವಲ್ಲ, ನಂತರ ಇದನ್ನು ನಿಮ್ಗೆ ಯಾವ ಸೈಜ್ಗೆ modaka ಬೇಕೋ ಆ ಸೈಜ್ಗೆ ಉಂಡೆಗಳನ್ನ ಕಟ್ಕೊಳ್ಳೋಣ. ಫಸ್ಟು ನಿಮಗೆ modaka ಮಾಡೋದನ್ನು ತೋರಿಸ್ಕೊಡ್ತೀನಿ. ಮೋಲ್ಡ್ ಇದ್ದರೆ ಈ ಥರ ಮೋಲ್ಡ್ಗೆ ಹಾಕಿ ಸ್ವಲ್ಪ ಬೆಣ್ ತುಪ್ಪನ ಮೋಲ್ಡ್ಗೆ ಸವರಿ, ಮೋಲ್ಡ್ ಇಲ್ಲದೇನೂ modakನ ಮಾಡ್ಕೋಬೋದು. ಮೋಲ್ಡ್ ಇದ್ದರೆ ಈ ಥರ ಮಾಡಿ. ನಂತರ ಅದನ್ನು ಕ್ಲೋಸ್ ಮಾಡಿ ಹಿಟ್ಟನ್ನು ಒಳಗಡೆಗೆ ಫಿಲ್ ಮಾಡೋಣ. ಒಳಗಡೆ ಹಿಟ್ಟು ಫಿಲ್ ಮಾಡಿ ಸುತ್ತ ನಾವು ಇದನ್ನು ಕೈಯಲ್ಲಿ ಇದು ಮಾಡಿದ್ರೆ ಆ ಶೇಪಿಗೆ ಬರುತ್ತೆ. ಮತ್ತು ಒಳಗಡೆ ಹೋಲು ಹಾಗೆ ಇಟ್ಕೋಬೇಕು, ಅದು ಸ್ಟಫಿಂಗ್ ಇರುತ್ತಲ್ಲ ಅದಕ್ಕೆ. ನಂತರ ಇದನ್ನು ಸ್ವಲ್ಪ ಸ್ಟಫಿಂಗ್ ಮಾಡಿ ನಂತರ ಹೋಲನ್ನು ಮುಚ್ಚಿ ಸ್ವಲ್ಪ ಹಿಟ್ಟನ್ನು ತೆಗೆದು ಹೋಲನ್ನು ಮುಚ್ಚಿದ್ರೆ modaka ರೆಡಿಯಾಗುತ್ತೆ. ನಂತರ ನೋಡಿ, ಓಪನ್ ಮಾಡಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿ ಬಂತು. ನೆಕ್ಸ್ಟ್ ಇದೇ ಥರ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ನೈ ಮೋದಕಗಳನ್ನ ನಾವು ಮಾಡ್ಕೊಳ್ಳೋಣ. ನಂತರ ಕಡುಬು, ಸಿಹಿ ಕಡುಬು, ಗಣೇಶನಿಗೆ ಇಷ್ಟವಾದಂಥ ಇನ್ನೊಂದು ತಿಂಡಿ ಸಿಹಿ ಕಡುಬನ್ನು ಇದೇ ಹಿಟ್ಟಲ್ಲಿ ಮತ್ತು ಅದೇ ಸ್ಟಫಿಂಗಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಪ್ರೆಸ್ಸಿಂಗಲ್ಲಿ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಿಟ್ಟನ್ನು ಈ ಥರ ಒತ್ಕೊಳ್ಳೋಣ, ಲಟ್ಟಿಸ್ಕೊಳ್ಳೋಣ. ನಂತರ ಇದರೊಳಗಡೆಗೆ ನಾವು ಹೂರಣ ಮಾಡ್ಕೊಂಡಿದ್ವಲ್ಲ, ಇದೇ ಹೂರಣನ ಇದಕ್ಕೂ ಹಾಕಿ ನಿಮ್ಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಹೂರಣನ ಹಾಕಿ ನಂತರ ಇದನ್ನು ಕ್ಲೋಸ್ ಮಾಡಿ. ನೀವು ಇದು ಹಿಟ್ಟು ಮತ್ತು ಹೂರಣ ಎಲ್ಲ ನಾವು ಬೇಯಿಸಿರೋದ್ರಿಂದ ನಾವು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡಿ, ಇದೇ ಥರ ಎಲ್ಲದನ್ನು ಹಾಗೆ ಮಾಡ್ಕೊಳ್ಳೋಣ. ನಂತರ ಅದೇ ಹಿಟ್ಟಲ್ಲಿ ನಿಮಗೆ ಒತ್ತು ಶೇವಿಗೆ ಮಾಡೋದು ಹೇಗೆ, ಶೇವಿಗೆ ಹೊರಳಿಲ್ಲ ಅಂದರೆ ಈ ಥರ ಚಕ್ಲಿ ಹೊರಳಲ್ಲೇ ನಾವು ಒತ್ತು ಶೇವಿಗೆನ ಮಾಡ್ಕೋಬೋದು ಈಸಿಯಾಗಿ. ಬನ್ನಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಮಿಕ್ಕಿನ ಹಿಟ್ಟನ್ನು ಮತ್ತೆ ಇದಕ್ಕೆ ಹಾಕಿ ಚಕ್ಲಿ ಹೊರಳಿಗೆ ಹಾಕಿ ನಾನು ಈ ಬಿಲ್ಲಲ್ಲಿ ಹೊತ್ತುತ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಸಣ್ಣ ಬೇಕು ಅಂದರೆ ಶೇವಿಗೆ ಅದರಲ್ಲೂ ಮಾಡ್ಕೋಬೋದು. ನೋಡಿ, ಈ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಶೇವಿಗೆನ ಹೊತ್ಕೊಳ್ಳೋಣ. ನೋಡಿ, ಶೇವಿಗೆ ರೆಡಿ ಆಯಿತು. ನಂತರ ಒಂದು ಇಡ್ಲಿ ಪಾತ್ರೆನ ಕಾಯೋದಕ್ಕೆ ಬಿಡಿ. ಅದ್ರ ಮೇಲೆ ಒಂದು ಬಾಳೆ ಎಲೆನ ಹಾಕಿ ನಂತರ ನಾವು ರೆಡಿ ಮಾಡಿಟ್ಕೊಂಡ್ರಂಥ modaka ಮತ್ತು ಸಿಹಿ ಕಡುಬು ಮತ್ತು ಶೇವಿಗೆ ಎಲ್ಲನೂ ಒಂದು ಐದರಿಂದ ಹತ್ತು ನಿಮಿಷ ಸ್ಟೀಮ್ ಮಾಡ್ಕೊಂಡ್ರೆ ಸಾಕು. ಆಲ್ರೆಡಿ ಇದು ಮುಕ್ಕಾಲು ಭಾಗ ಬೆಂದಿರುತ್ತೆ, ಸ್ವಲ್ಪ ಬೇಯಿಸ್ಬೇಕಾಗತ್ತಷ್ಟೆ. ನಾನು ಹೇಳಿದ್ನಲ್ಲ, ಐದರಿಂದ ಹತ್ತು ನಿಮಿಷ, ಅಬ್ಬಬ್ಬ ಅಂದರೆ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಹತ್ತು ಹದಿನೈದು ನಿಮಿಷ ಆದಮೇಲೆ ಬೆಂದಿದೆ. ಸ್ಟವನ್ನು ಆಫ್ ಮಾಡಿ ನೋಡಿ, ಬಿಸಿ ಬಿಸಿಯಾದ ಶೇವಿಗೆ ಕಡುಬು modaka ರೆಡಿ ಆಯಿತು. ಇದನ್ನು ಕಾಯಿ ಹಾಲು ಜೊತೆ ಕೊಡ್ಬೋದು. ಯಾರಿಗೆಲ್ಲ modaka ಒತ್ತು ಶೇವಿಗೆ ಸಿಹಿ ಕಡುಬು ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ. Okay, bye, thanks for watching.